ರಾಜ್ಯ ಒಕ್ಕಲಿಗರ ಸಂಘ ತಾತ್ವಿಕವಾಗಿ ನಾವು ಹೇಳಬೇಕು ಅಂತಂದರೆ ರಾಜ್ಯ ಒಕ್ಕಲಿಗರ ಸಂಘ ಅನ್ನೋದಕ್ಕಿಂತ ಮು ಹೆಚ್ಚಿನದಾಗಿ ಕೃಷ್ಣಪ್ಪ ರಂಗಮ್ಮ ಎಜುಕೇಷನ್ ಟ್ರಸ್ಟ್ ಅಂತಕ್ಕಂಥ ಟ್ರಸ್ಟ್ ಮೂಲಕ ಬಂದಿರತಕ್ಕಂಥ ಆಸ್ತಿ. ಯಾವ ಮಹಾದಾನಿ ಮಹಾಸಾಧ್ವಿ ಶ್ರೀಮತಿ ರಂಗಮ್ಮ ದಿವಂಗತರಾಗಿದ್ದಾರೆ ಇವತ್ತು. ಅವರ ಗಂಡನಿಂದ ಅವ್ರಿಗೆ ಬಂದಂಥ ತೊಂಬತ್ತ ಆರು ಎಕರೆ ಮೂವತ್ತೈದು ಕುಂಟೆ ಜಮೀನನ್ನು ಅವ್ರ ಸೋದರಳಿಗೆ ಕೊಟ್ಟು the will ಮುಖಾಂತರ ಅವ್ರ ಸೋದರಳಿಯ ಅಷ್ಟು ಜಾಗವನ್ನು ಟ್ರಸ್ಟು ಒಂದು ಕೃಷ್ಣಪ್ಪ ರಂಗಮ್ಮ ಎಜುಕೇಷನ್ ಟ್ರಸ್ಟ್ ಅಂತ ಒಂದು ಟ್ರಸ್ಟನ್ನು ಮಾಡಿ ಅಷ್ಟು ಜಮೀನನ್ನು ಆ ಟ್ರಸ್ಟಿನ ಭಾಗವಾಗಿ ಮಾಡಿದ್ದಂಥದ್ದು. ಆ ಟ್ರಸ್ಟ್ಗೆ ನಾನು ಕೂಡ ಒಬ್ಬ ಟ್ರಸ್ಟಿಯಾಗಿ ಆ ಟ್ರಸ್ಟಿನ ಅಧ್ಯಕ್ಷನಾಗಿ ಕೂಡ ಕಾರ್ಯನಿರ್ವಹಿಸ್ತಾ ಇದ್ದೀನಿ. ಅದು ನೀವು ಹೇಳ್ದಂಗೆ ನಲವತ್ತು ಎಕರೆ ಅಲ್ಲ, ಈಗ ನಲವತ್ನಾಲ್ಕು ಎಕರೆ ಮೂವತ್ತ್ಮೂರು ಗುಂಟೆ, ಸರ್ವೆ ನಂಬರ್ ಹದಿನೈದು, ಸಜ್ಜೆಪಾಳ್ಯ, ಯಶವಂತಪುರ, ಬೆಂಗಳೂರು ಎರಡು ಅಂತ, ಯಶವಂತಪುರ ಭಾಗ ಎರಡು, ಬೆಂಗಳೂರು. ಅದು ಅನೇಕ ಭೂಗಳ್ಳರ ಭೂದಾಹದಿಂದಾಗಿ ಅದು ನಮ್ಮ ಕೈ ತಪ್ಪೋಗಿತ್ತು. ಎರಡು ಸಾವಿರದ ಹತ್ತನೇ ಇಸ್ವಿಲಿ ಕರ್ನಾಟಕ ಉಚ್ಚ ನ್ಯಾಯಾಲಯ ಒಂದು ವಿಭಾಗೀಯ ಪೀಠ, ನ್ಯಾಯಮೂರ್ತಿ ಜಸ್ಟಿಸ್ ಎನ್ ಕುಮಾರ್ ಅವರನ್ನು ಒಳಗೊಂಡಂಥ ವಿಭಾಗೀಯ ಪೀಠ ಒಂದು ಆದೇಶವನ್ನು ಕೊಟ್ಟಿತ್ತು. ಮಾಲೀಕತ್ವದ ವಿಚಾರದಲ್ಲಿ ರಾಜ್ಯ ಒಕ್ಕಲಿಗರ ಸಂಘ ಅಥವಾ ಕೃಷ್ಣಪ್ಪ ರಂಗಮ್ಮ ಎಜುಕೇಷನ್ ಟ್ರಸ್ಟು ಒಂದು ಭಾಗ, ಮತ್ತು ಬಿ ಪಿ ಮಹೇಂದ್ರ ಪುಟ್ಟತಾಯಮ್ಮ ನಾವು ಭೂ ಮಾಲೀಕರು ಅಂತ ಹೇಳ್ಕೊಳ್ತಾ ಇರ್ತಕ್ಕಂಥ ಭೂಗಳರೇನಿದ್ದಾರೆ, ಈ ಭೂಮಿಯನ್ನು ಕನಿಷ್ಠ ಪಕ್ಷ ಎರಡು ಸಾವಿರ ಕೋಟಿಗಿಂತ ಹೆಚ್ಚಿನ ಬೆಲೆ ಬಾಳ ಭೂಮಿಯನ್ನು ಲಪ್ಟಾಯಿಸಕ್ಕೆ ಬಂದಿರತಕ್ಕಂಥ ಕಳ್ಳರೇನಿದ್ದಾರೆ, ಅವರು ಒಂದು ಭಾಗವಾಗಿರ್ತಕ್ಕಂಥ ಈ ಭೂ ವಿವಾದ, ಮಾಲೀಕತ್ವದ ವಿವಾದ ಸಕ್ಷಮ ಸಿವಿಲ್ ನ್ಯಾಯಾಲಯದಲ್ಲಿ ಬಗೆಹರಿಯೋ ತನಕ ಬೇರೆ ನಿಲ್ಲೋಲ್ಲ. ಸಕ್ಷಮ ಸಿವಿಲ್ ನ್ಯಾಯಾಲಯದಲ್ಲಿ ಬಗೆಹರಿದು ಮಾಲೀಕತ್ವ ಯಾರಿಗೋಗ್ತದೆ ಅಲ್ಲಿವರೆಗೆ ಇದು ಒಂಥರ ವಿಶೇಷವಾದ ಪ್ರಕರಣ. ಸತ್ತೋಗಿರೋರ ಹೆಸರೊಳಗೆ ಇರಲಿ ಅಂತಕ್ಕಂಥ ಆದೇಶ ಸರ್ಕಾರ ಕೋರ್ಟ್ ಮಾಡ್ತಾ ಹೊತ್ತು ಯಾವ ರಂಗಮ್ಮ ತೀರೋಗಿದ್ದಾರೆ, ರಂಗಮ್ಮನವ್ರ ಹೆಸರೊಳಗೇನೆ ಮೂಲ ಖಾತೆದಾರ ರಂಗಮ್ಮವರ ಹೆಸರನ್ನ ಕೂರಿಸಿ ಇವರಿಬ್ಬರ ಮಧ್ಯೆ ಯಾರು ಮಾಲೀಕತ್ವದ ವಿವಾದ ಬಗೆಹರಿದ ನಂತರ ಅಂಥವ್ರಿಗೆ ಅದು ಭೂಮಿ ಲಭಿಸಲಿ ಅಂತಕ್ಕಂಥದ್ದು ಏನು ಹೇಳಿದರು. ಅನೇಕ ಕಂದಾಯ ಇಲಾಖೆಯ ಕೆಟ್ಟ ಭ್ರಷ್ಟ ಲಂಚಕೋರ ಅಧಿಕಾರಿಗಳು ಈ ಭೂಗಳ ಭೂಮಾಲೀಕರು ಅಂತ ಹೇಳ್ಕೊಳ್ತಾ ಇರೋಂಥ ಭೂಗಳರಿಂದ ಅನೇಕ ಲಂಚ ಆಮಿಷಗಳಿಗೆ ಬಲಿಯಾಗಿ ರಂಗಮ್ಮವರ ಹೆಸರೊಳಗಿದ್ದಂಥ ಖಾತೆಯನ್ನು ಎರಡು ಸಾವಿರದ ಹದಿನೇಳನೇ ಇಸ್ವಿ ಒಳಗೆ ಯಾವುದೋ ಒಂದು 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 ನಕಲಿ ಆದೇಶ ಅಥವಾ ತಪ್ಪು ಆದೇಶ, ನಕಲಿ ಅನ್ನೋದಕ್ಕಿಂತ ತಪ್ಪು ಆದೇಶವನ್ನು ಅದರೊಳಗೆ ಎಂಟ್ರಿ ಮಾಡಿ ಈ ಅಮ್ಮನ ಕೈ ಬಿಟ್ಬಿಟ್ಟಿದ್ರು. ಪುನಃ ಕಾನೂನು ಹೋರಾಟ, ಶಾಸಕರು ಎ ಮಂಜೂರವರು, ಅರಕಲಗೂಡು ಶಾಸಕರು, ಮಾಜಿ ಸಚಿವರು ಕೂಡ ಹೌದು. ಅವರು ಹಿಂದೆ ಒಕ್ಕಲಿಗರ ಸಂಘ ನಿರ್ದೇಶಕರಾಗಿ ಕೂಡ ಓಲೆ ಮಂಜು ಅಂತ ಪ್ರಸಿದ್ಧಿಯಾಗಿರ್ತಕ್ಕಂಥವ್ರು. ಅವರನ್ನು ಕರೀತಕ್ಕಂಥದ್ದೇ ಓಲೆ ಮಂಜಣ್ಣ, ಓಲೆ ಮಂಜಣ್ಣ ಅಂತ. ಅವರು ವಿಧಾನಸೌಧದಲ್ಲಿ ಎತ್ತಿ ಗಟ್ಟಿ ಧ್ವನಿಯಲ್ಲಿ ಮಾತಾಡಿದಂಥದ್ದು. ಅವ್ರಿಗೆ ಧ್ವನಿಯಾಗಿ ಮಾಗಡಿ ಶಾಸಕರಾದಂಥ ಬಾಲಕೃಷ್ಣ ಅವರು ಕೂಡ, ಮತ್ತು ನಮ್ಮ ಶರತ್ ಬಚ್ಚೇಗೌಡರು. ಒಟ್ಟಾರೆಯಾಗಿ ಹೇಳಬೇಕು ಅಂದರೆ ಕಂದಾಯ ಇಲಾಖೆಯ ಅತ್ಯಂತ ದಕ್ಷ ಅಧಿಕಾರಿ ಆಮ್ಲನ್ ಆದಿತ್ಯ ಬಿಸ್ವಾಸ್, ಪ್ರಾದೇಶಿಕ ಆಯುಕ್ತರು, ಕಂದಾಯ ಇಲಾಖೆ, ಇವರ ಒಂದು ಒಂದು ನಿಷ್ಠೆಯಿಂದ ಇರ್ತಕ್ಕಂಥ ನ್ಯಾಯ ಕೊಡಿಸ್ತಕ್ಕಂಥ ಒಂದು ತನಿಖಾ ವರದಿ ಏನನ್ನು ಮಾಡಿದ್ರು, ಆ ತನಿಖಾ ವರದಿಯ ಅನುಷ್ಠಾನ ಇವತ್ತು ಪುನಃ ನಲವತ್ನಾಲ್ಕು ಎಕರೆ ಮೂವತ್ತ್ಮೂರು ಗುಂಟೆ ಶ್ರೀಮತಿ ರಂಗಮ್ಮ ಕೋಂ ಕೃಷ್ಣಪ್ಪನವರ ಹೆಸರಿಗೆ ಬಂದು ಕೂತ್ಕೊಂಡಿರ್ತಕ್ಕಂಥದ್ದು. ಏನಾಗಲೇ ಆ ಜಾಗ ಮಾಲೀಕತ್ವನೇ ಇಲ್ಲದಿರ್ತಕ್ಕಂಥ ಭೂಗಳ್ಳರಿಗೆ ಬಡಾವಣೆ ನಕ್ಷೆ ಅನುಮೋದನೆ ಕೂಡ ಆಗೋಗಿತ್ತು. ಬಡಾವಣೆ ನಿರ್ಮಾಣಕ್ಕೋಸ್ಕರ ನಕ್ಷೆ ಅನುಮೋದನೆ ಐವತ್ತೈದು ಕೋಟಿನೋ ಅರವತ್ತು ಕೋಟಿನೋ ಆ ಡೆವಲಪ್ಮೆಂಟ್ ಚಾರ್ಜಸ್ಸು, ಅದಕ್ಕೆ ಬೇಕಾಗಿರ್ತಕ್ಕಂಥ ತತ್ಸಂಬಂಧ ದುಡ್ಡನ್ನು ಕಟ್ಟಬೇಕಾಗಿರೋದನ್ನು ಬಿ ಡಿ ಎ ಕಟ್ಟಿ ಅವ್ರಿಗಾಗಲೇ ಅನುಮತಿಯೂ ಕೂಡ ಸಿಕ್ಕಿತ್ತು. ಅಂಥ ಸಂದರ್ಭದಲ್ಲಿ ಈ ಕಂದಾಯ ಇಲಾಖೆಯ ಒಬ್ಬ ದಕ್ಷ ಅಧಿಕಾರಿ ಏನೆಲ್ಲ ಮಾಡ್ಬೋದು ಅಂತಕ್ಕಂಥ ತೋರಿಸ್ಕೊಟ್ಟಿರ್ತಕ್ಕಂಥದ್ದು ನಿಜವಾಗ್ಲೂ ಕೂಡ ಆ ರಂಗಮ್ಮನವರು ಏನು ಇದನ್ನು ಒಳ್ಳೆಯ ಉದ್ದೇಶದಿಂದ ಆಕೆಯ ಗಂಡನ ಹೆಸರು ಚಿರಸ್ಥಾಯಿಯಾಗಿ ಉಳಿಬೇಕು ಅನ್ನೋಂಥ ಒಳ್ಳೆಯ ಹೆಸರಿಂದ ಕೊಟ್ಟಿದ್ರು. ಅದು ಆ ಆತ್ಮ ಎಲ್ಲೋ ಆಕೆ ಆತ್ಮ ಇದ್ದು ಈ ಭೂಗಳರ ಆಮಿಷಕ್ಕೆ ಸಿಗದಂಗೆ, ಭೂಗಳ್ಳರ ಕೈಗೆ ವಶವಾಗದಂಗೆ ಆಕೆ ಆತ್ಮ ಕಾಪಾಡ್ತಾ ಇದೆ. ಅದಕ್ಕೆ ಸಂಬಂಧಪಟ್ಟಂತೆ ಇಂಥ ಎಲ್ಲ ಬೆಳವಣಿಗೆಗಳು ಕೂಡ ಆಗ್ತಾ ಐತೆ ಅಂತ ಒಬ್ಬ ಭಾರತೀಯನಾಗಿ, ಹಿಂದೂ ಸನಾತನ ಧರ್ಮದ ಕರ್ಮ ಸಿದ್ಧಾಂತವನ್ನು ನಂಬವನಾಗಿ ಆಕೆ ಆತ್ಮನೇ ಇದನ್ನ ಉಳಿಸ್ತಾ ಐತೆ ಅಂತ ನಾನು ಭಾವಿಸಿದ್ದೀನಿ.
ಯಾರು ಇವಾಗ ಆದೇಶ ಕೊಟ್ಟಿರೋದು ಈಗ ಕೋರ್ಟಿಂದನ ಈಗ?
ಸರ್, ಈಗ ಬೆಂಗ್
ಈಗಾಗಿರ್ತಕ್ಕಂಥ ಆದೇಶ ಪಹಣಿ ಒಳಗೆ ಬಂದಿರತಕ್ಕಂಥದ್ದು ರೆವಿನ್ಯೂ ಡಿಪಾರ್ಟ್ಮೆಂಟ್ ಆದೇಶ. ಆ ಮೂಲಕ ನಮಗೆ ಪಹಣಿ ಖಾತೆ ಸಹಿತವಾಗಿ ಪಹಣಿ ಆಗಿದೆ ಸರ್.
ಸರ್ ಬೆಂಗಳೂರಲ್ಲಿ ಭೂಗಳ್ಳರನ್ನು ಎದುರಿಸೋದು ತುಂಬ ಕಷ್ಟ. ನಿಮ್ಮ ಹೋರಾಟದ ರೂಪುರೇಷೆ ಹೆಂಗಿತ್ತು?
ಇದು ನನ್ನ ಒಬ್ಬಂದು, ಇದು ಸಾಮೂಹಿಕ,
ನಿಮ್ಮ ಹೋರಾಟದ ನಿಮ್ಮ ನಿಮ್ಮ.
ನಮ್ಮ ಸಾಮೂಹಿಕ ಸಂಘಟಿತ ಪ್ರಯತ್ನ. ನಾನು ಕೃಷ್ಣಪ್ಪ ರಂಗಮ್ಮ ಎಜುಕೇಷನ್ ಟ್ರಸ್ಟ್ಗೆ ನನ್ನ ಒಬ್ಬ ಧರ್ಮದರ್ಶಿಯನ್ನಾಗಿ ಮಾಡಿ ಸಜ್ಜೆಪಾಳ್ಯ ಜಮೀನು ಉಳಿಸಿ ಅಂತಕ್ಕಂಥ ಒಂದು ಸಜ್ಜೆಪಾಳ್ಯ ಜಮೀನು ಉಳಿಸಿ ಅಂತಕ್ಕಂಥ ಒಂದು ಸಮಿತಿಯನ್ನು ಮಾಡಿ ಅದಕ್ಕೆ ನನ್ನನ್ನು ಅಧ್ಯಕ್ಷನ ಮಾಡಿದ ನಂತರ ನಾನು ವೃತ್ತಿಯಿಂದ ವಕೀಲನೂ ಆಗಿರೋದ್ರಿಂದ ಸಾಕಷ್ಟು ಏನಾದರೂ ಮಾಡಿ ಈ ಜಾಗನ ಉಳಿಸ್ಬೇಕು ಅನ್ನೋಂಥ ಉತ್ಕಟವಾದಂಥ ಮಹದಾಕಾಂಕ್ಷೆಯಿಂದ ನಾನು ಅದಕ್ಕೆ ಸಂಬಂಧಪಟ್ಟಂಥ ಎಲ್ಲ ಪೇಪರ್ಗಳು ಹಿಂದೆ ಆಗಿರ್ತಕ್ಕಂಥ ಗತಕಾಲದಿಂದ ಇರ್ತಕ್ಕ ಸಾವಿರದ ಒಂಬೈನೂರ ಅರವತ್ತೆರಡರೊಳಗೆ ಈ ಅಮ್ಮ ಮಾಡಿದಂಥ ಆಕೆಯ ಸೋದರಳಿಗೆ ಮಾಡಿದಂಥ ವಿಲ್ಲಿಂದ ಹಿಡಿದು ಅವ್ರ ಸೋದರಳಿಯ ಸರಿಯಾಗಿ ಅದನ್ನು ಟ್ರಸ್ಟ್ಗೆ ವರ್ಗಾವಣೆ ಮಾಡೋ ತನಕ ಆದಂಥ ಎಲ್ಲ ಕೋರ್ಟಿನ ದಾವ ಇವತ್ತಿನವರೆಗೆ ಆದಂಥ ಎಲ್ಲ ವಿದ್ಯಮಾನಗಳನ್ನು ಹತ್ತಿರದಿಂದ ಪರಿಶೀಲನೆ ಮಾಡಿ ದಾಖಲಾತಿಗಳನ್ನ ಅನೇಕ ಸಹೋದ್ಯೋಗಿಗಳು, ನಿರ್ದೇಶಕರುಗಳ ಸಹಕಾರದಿಂದ, ಕಾಣದ ಕೈಗಳ ಸಹಕಾರದಿಂದ ಎಲ್ಲ ಅಧ್ಯಯನ ಮಾಡಿ ನಂತರ ಯಾವ್ಯಾವ ಹಂತದಲ್ಲಿ ಉತ್ತಮವಾದಂಥ ವಕೀಲರು, ಅದರೊಳಗೆ ರವಿಶಂಕರ್ ಅವರು ಲೆಕ್ಸ್ ನೆಕ್ಸಸ್ ಅಂತ ಒಂದು ಸಂಸ್ಥೆ, ಒಂದು ಒಂದು ಕಾನೂನು ಫರ್ಮನ್ನು ಕಟ್ಕೊಂಡು ಏನು ನ್ಯಾಯವಾದಿಯಾಗಿ ಕೆಲಸ ಮಾಡ್ತಾ ಇದ್ದಾರೆ, ಅವರನ್ನು ಅತ್ಯಂತ ಹೆಚ್ಚು ಸ್ಮರಿಸ್ತೀನಿ. ಆತ ಅವರ ಒಂದು ದೊಡ್ಡ ನ್ಯಾಯ ಮಂಡನೆ ಅಥವಾ ವಾದ ಮಂಡನೆಯಿಂದ ಕೂಡ ನಮಗೆ ಇದು ಸಿಗಲಿಕ್ಕೆ ಸಾಧ್ಯವಾಗೈತೆ ಅನ್ನೋದು ಕೂಡ ನನ್ನ.
ಏನು ಮಾಡ್ಬೋದು ನೆಕ್ಸ್ಟು ಆ ಜಾಗದಲ್ಲಿ ನಿಮ್ಮ?
ನಾನೇನು ಮಾಡಬೇಕಾಗಿಲ್ಲ. ಇನ್ನು ಇನ್ನು ನೆಕ್ಸ್ಟ್ ಇನ್ನೇನಾದರೂ ಮಾಡಿದ್ರೆ ಅವರು ಆ ಭೂಗಳ್ಳರು ನಮ್ಮದು ಅಂತ ಹೇಳ್ಕೊಳ್ತಾ ಇರೋರು, ಅವ್ರು ಏನು ಮಾಡ್ತಾರೆ ಅದು ಅವ್ರಿಗೆ ಬಿಟ್ಟು ವಿಚಾರ. ರಂಗಮ್ಮ ಅವ್ರ ಹೆಸರಿಗಿರಬೇಕು ಅಂತ ಹೈಕೋರ್ಟ್ ಆದೇಶ ಆಗಿದ್ದು, ಅದನ್ನು ಸುಪ್ರೀಂ ಕೋರ್ಟು ಕೂಡ ಎತ್ತಿಡಿದಂಥದ್ದು ಇವತ್ತು ಪುನಃ ಆ ಯಥಾಸ್ಥಿತಿಗೆ ಮರಳೈತೆ. ನಾನು ಆ ಜಾಗದಲ್ಲಿ ಇನ್ನು ಕಾಂಪೌಂಡು ಮತ್ತೊಂದು ಮಾಡಿ ಒಕ್ಕಲಿಗರ ಸಂಘದಿಂದ ನಲವತ್ತೈದು ಎಕರೆ ಇರೋದ್ರಿಂದ ಒಂದು ವಿಶ್ವವಿದ್ಯಾನಿಲಯ, ಕೆಂಪೇಗೌಡ ಒಕ್ಕಲಿಗ ವಿಶ್ವವಿದ್ಯಾನಿಲಯ ಅಂತಕ್ಕಂಥದ್ದಾಗಲೇ ಏನು ನಮಗೆ ರಿಜಿಸ್ಟರ್ ಆಗೈತೆ, ಅದನ್ನು ಅಲ್ಲಿ ಸಾಕಾರ ಮಾಡಲಿಕ್ಕೆ ನಮ್ಮ ರಾಜ್ಯ ಒಕ್ಕಲಿಗರ ಸಂಘದ ಅಧ್ಯಕ್ಷರು, ಕಾರ್ಯದರ್ಶಿಗಳು ಮತ್ತು ಎಲ್ಲ ಮೂವತ್ತೈದು ಜನ ನಾವು ನಿರ್ದೇಶಕರು ಏನಿದ್ದೀವಿ, ರಾಜ್ಯದ ಒಟ್ಟಾರೆ ನಿರ್ದೇಶಕರು, ಇದರೊಳಗೆ ಎಲ್ಲರೂ ಕೂಡ ಯಾವುದೇ ಭಿನ್ನಾಭಿಪ್ರಾಯ ಇಲ್ದಂಗೆ, ಭೇದ ಭಾವ ಇಲ್ದಂಗೆ ನಾವೆಲ್ಲ ಒಗ್ಗಟ್ಟಾಗಿರ್ತಕ್ಕಂಥದ್ದು. ನಾವೆಲ್ಲರೂ ಸೇರಿ ಒಂದು ಉತ್ತಮವಾದಂಥ ಒಂದು ಯೂನಿವರ್ಸಿಟಿ ಕಟ್ಟಬೇಕು. ಆಕೆದೊಂದು ಆಸೆ ಏನಿತ್ತು, ಸಾಮಾಜಿಕವಾದಂಥ ಬದಲಾವಣೆ ಅಥವಾ ವಿದ್ಯಾಕ್ಷೇತ್ರಕ್ಕೆ ಬಡ ಮಕ್ಕಳ ಏಳಿಗೆಗೋಸ್ಕರ ಈ ಜಾಗ ಮೀಸಲಿರಬೇಕು ಅಂತಕ್ಕಂಥದ್ದು, ಅದನ್ನು ಸಾಕಾರ ಮಾಡಿದ್ರೆ ಏನು ನಮಗೊಂದು ಅರವತ್ತು ಸಾವಿರ ಜನ, ಅರವತ್ತೈದು ಸಾವಿರ ಜನ ಅವತ್ತು ನನ್ನನ್ನು ನಿರ್ದೇಶಕನನ್ನಾಗಿ ಆಯ್ಕೆ ಮಾಡಬೇಕಾದ್ರೆ ಪಕ್ಷಾತೀತವಾಗಿ ಆಶೀರ್ವಾದ ಮಾಡವ್ರೆ. ಋಣ ತೀರ್ಸೋಕ್ಕಾಗಲ್ಲ. ಆ ನಿಟ್ಟಿನಲ್ಲಿ ಒಂದು ಸಣ್ಣ ಪ್ರಯತ್ನ ಸಮಾಜಕ್ಕೆ ವಾಪಸ್ ಕೊಡ್ತಕ್ಕಂಥದ್ದನ್ನು ಭಾಳ ಖುಷಿಯಾಗಿ ಸ್ಮರಣೆ ಮಾಡ್ತೀನಿ ಸರ್ ನಾನು.